ಎಷ್ಟು ಪೆಟ್ಟುಗಳು ಪ್ರತಿನಿತ್ಯ ಬೀಳ್ತಿರುತ್ತೆ. ಆದ್ರೂ ಅದನ್ನ ಮರೆ ಮಾಡಿ ಆ ಮೋಹದಿಂದ ತಿರ್ಗಾ ಆ ಮೋಹ ಮಮಕಾರದಲ್ಲೇ ತೊಡಗ್ತೀವಲ್ಲ. ಯಾವ ಕ್ಷಣದಲ್ಲಿ ಬೇಕಾದ್ರೂ ಜೀವನ ಹೋಗ್ಬೋದು. ಅನಿತ್ಯ ಇದನ್ನ ಪ್ರತಿ ಕ್ಷಣ ಸಾಧಕ ಮಾಡ್ತಾ ಇರ್ಬೇಕು. ಯಾವಾಗಲೂ ತನಗೊಂದು ಬೇಲಿಯನ್ನ ತಾನೇ ಹಾಕೋಬೇಕು. ಯಾರು ಬಂದು ಹಾಕೋದಿಲ್ಲ, ಅವರೆಲ್ಲರೂ ಅದಕ್ಕೆ ಪೋಷಣೆ ಮಾಡ್ತಿರ್ತಾರೆ ಸಂಸಾರದ ವಾಸನೆಗಳಿಗೆ. ನಾನೇ ಅದನ್ನ ಮಾಡ್ಕೋಬೇಕು. ಯಾಕೆ ನನಗೆ ಇಲ್ಲಿಂದ ಪಾರಾಗ್ಬೇಕಾಗಿದೆ, ನನ್ನ ಆತ್ಮವಸ್ತುವನ್ನ ಪಡಿಬೇಕಾಗಿದೆ. ನನ್ನ ದೇಹದ ಮೇಲೆ ನನಗೆ ಅತಿಯಾದ ವ್ಯಾಮೋಹ ಇದೆ, ನನ್ನೊಳಗೆ ಕಾಮಕ್ರೋಧಾದಿಗಳು ಏನು ನೃತ್ಯವನ್ನ ಮಾಡ್ತಿರುತ್ತೆ. ಯಾವಾಗ ಯಾವ ಕ್ಷಣದಲ್ಲಿ ಯಾವುದು ಬೇಕಾದ್ರೂ ಬರ್ಬೋದು. ಯಾವಾಗ ಕಾಮದ ಬಯಕೆ ಬರುತ್ತೆ, ಯಾವಾಗ ಕ್ರೋಧದ, ಯಾವಾಗ ದುಡ್ಡಿನ ಲೋಭ, ಇಡೀ ಪೂರ್ತಿ ಜೀವನ ಪೂರ್ತಿ ಅದರಲ್ಲೇ ಒಳಗಡೆ ಅವುಗಳ ಆಟ ಆಡಿಸ್ತಾ ಇರುತ್ತೆ. ನಾನು ಹಂಗ ಆಗ್ತಾ ಇರ್ತೀನಿ, ಅವುಗಳಲ್ಲಿ ಏರುಪೇರಾಗುತ್ತೆ, ಅವೆಲ್ಲವೂ ದೇಹದ ಮೇಲೆ ಪರಿಣಾಮ ಮಾಡುತ್ತೆ. ನಾನು ಹಾಗೆ ಇಡೀ ನನ್ನ 80 ವರ್ಷದ ಬದುಕು ಇದು ಕಾಯಿಲೆಯ ಮನಸ್ಸದು, ರೋಗಿಷ್ಠ ಮನಸ್ಸು. ಯಾರು ಕಾಮಕ್ರೋಧಾದಿಗಳನ್ನ ಅನುಭವಿಸೋಂಥವ್ರು, ಯಾರು ಮೋಹ ಮಮಕಾರನ ಅನುಭವಿಸೋ ಸಶಕ್ತ ಮನಸ್ಸಿರುತ್ತ, ಎಲ್ಲ ಕಾಯಿಲೆಯ ಮನಸ್ಸು, ವಾಸನಾ ಮನಸ್ಸು. ಅವ್ರ ಹತ್ರ ಹೋದ್ರೆ ದುರ್ವಾಸನೆ ಅಂತಿರ್ತ. ನಾವ್ ಎಲ್ಲೋದ್ರು ಬರೀ ಅದೇ, ಯಾವ ಮಹಾತ್ಮರ ಹತ್ರ ಹೋದ್ರುನು ಇದೇ ವಾಸನೆಯನ್ನೇ. ಅಲ್ಲೋದ್ರುನು ಹೆಂಡತಿ ಸರಿ ಮಾಡು, ಮಕ್ಳು ಸರಿ ಮಾಡು, ದುಡ್ಡನ್ ಮಾಡು, ಕೆಲ್ಸ. ಮುಮುಕ್ಷನೇ ಆಗಿಲ್ಲ ಇನ್ನು ನಾವು. ಆದ್ರೆ ಬ್ರಹ್ಮಜ್ಞಾನದ ಬಹಳ ಮಾತಾಡ್ತಿರ್ತೀವಿ. ಹಾಗಾಗಿ ಪ್ರತಿನಿತ್ಯ ಗುರುಗಳನ್ನ ಇವರನ್ನ ಬೇಡ್ಕೊತಾನೆ ಇರ್ಬೇಕು. ನನಗೆ ಅನಿತ್ಯದ ದರ್ಶನ ಬೇಕು, ನಾನು ಸತ್ಯ ಸಾಕ್ಷಾತ್ಕಾರ ಬದುಕ್ ಬಂದಿರೋದು ಅದು ನನಗೆ ಮರೆಯಾಗತ್ತೆ, ಇಲ್ಲೆಲ್ಲ ನನಗಿದ್ ಯಾವ್ದು ಗೊತ್ತಾಗ್ತಿಲ್ಲ, ಮೋಹ ಮಮಕಾರಗಳು ಬಹಳ ತೀವ್ರತೆ ಇದೆ, ಅವುಗಳು ನನ್ನನ್ನ ಬಹಳ ಹಿಂಸೆಗೊಳಿಸ್ತಿದೆ, ದೇಹದ ದುಃಖ ವಿಪರೀತ ಇದೆ, ನೀವೇ ನನಗೆ ಪಾರ್ ಮಾಡ್ಬೇಕು ಅಂತ ಹಗಲಿರುಳು ಗುರುವಿನಲ್ಲಿ ಪ್ರಾರ್ಥನಾ ಮಾಡ್ಬೇಕು. ಇಲ್ಲ ಅಂದ್ರೆ ಆತ್ಮಜ್ಞಾನ ಆಗೋದೇ ಇಲ್ಲ. ಪರಮಾತಾನೆಂಬುದ ನರಿಬೇಕು. ಹೌದು, ಆತ್ಮಜ್ಞಾನ ಪಡಿಬೇಕು ಅಂತಿದೆ, ಆದ್ರೆ ಇಲ್ಲೇ ತೊಳಲಾಡ್ತಿದ್ರೆ ಹೇಗೆ? ಸಂಸಾರದಲ್ಲೇ ವಿಪರೀತವಾಗಿ ಮನಸ್ಸು ದೇಹಗಳನ್ನೆಲ್ಲಾ ಬಳಸಿ ಏನೋ ಸ್ವಲ್ಪ ಹತ್ರಲ್ಲಿ ಅನ್ನೊಂದು ಅನ್ನಂಗೆ ಬಂದು ಶ್ರವಣವನ್ನ ಕೇಳಿದ್ರೆ ಆತ್ಮಜ್ಞಾನ ಹೇಗಾಗತ್ತೆ? ಹತ್ರಲ್ಲಿ ಒಂದು ಜ್ಞಾನನ ಆತ್ಮಜ್ಞಾನ ಪಡೆಯೋನು ಹೇಗಿರುತ್ತಾರೆ ಅವರ ಬದುಕು? ಯಾವ್ದೋ ಒಂದು ಈಗ ಮನೆಯಲ್ಲೇ ಬೇರೆ ಅವನಿಗೆ ಒಂದ್ ಏನಾದ್ರೂ ಒಂದು ವ್ಯಸನಿ ಆಗಿದ್ದಾನೆ, ಅವನು ಎಲ್ಲರಿಗಿಂತ ಪ್ರತ್ಯೇಕ ಇರ್ತಾನಲ್ವ ಅವನು ಆ ಮನೆಯಲ್ಲಿ. ಅವನ್ ಎಲ್ಲರಿಗಿಂತನೂ ಅವ್ನು ಯಾರ ಮನೆಯವ್ರು ಎಷ್ಟಾರು ಏನಾರು ಹೇಳಿ, ಅವ್ನ್ ಯಾರ್ದಾರು ಕಿವಿಗೆ ಹಾಕೋತಾನ? ಅವನು ವ್ಯಸನಿನೇ, ಅವನಿಗೆ ಯಾವ್ದೋ ಒಂದು ಚಟ ಇದೆ, ಅವ್ನ್ ಎಲ್ಲಾರು ಮನೆಯವ್ರದ್ದು ಎಲ್ಲಾ ಕೇಳ್ದಂಗ್ ಮಾಡ್ತಿರ್ತಾನೆ, ತಂದನ್ ಮಾತ್ರ ಬಿಡಲ್ಲ. ಇನ್ನು ಆತ್ಮಜ್ಞಾನಿ ಪಡಿಬೇಕನ್ನೋನು ಎಲ್ಲಾರ್ ಜೊತೆನೂ ಆ ನಿಜಗುಣರದು ಒಂದು ಕಲ್ತೆ, ಲೌಕಿಕ ಪಾರಮಾರ್ಥಿಕ ಎರಡನ್ನು ಹೆಂಗಾಗುತ್ತೆ? ಎರಡನ್ನುವೆ ಸಂಸಾರನೂ ಅದ್ಭುತವಾಗಿ ಮಾಡೋದು, ಆತ್ಮಜ್ಞಾನನೂ ಮಾಡೋದು ಹೇಗಾಗತ್ತೆ?
ನಾನ್ ಅದನ್ನ ನೋಡ್ಬೇಕಾದ್ರೆ ಪರೀಕ್ಷೆ ಮಾಡಿ ನಾನ್ ವಿಪರೀತವಾಗಿ ಕಾಮಕ್ರೋಧಾದಿಗಳನ್ನ ದಿನಪೂರ್ತಿ ಅನುಭವಿಸ್ತಿದ್ದೀನಿ, ಆತ್ಮಜ್ಞಾನದ ಚಿಂತನೆನೇ ಬರಲ್ಲ. ಜ್ಞಾಪಕ ಇದ್ರೆ ತಾನೆ. ನಾ ಬೆಳಗ್ಗೆ ಬಂದಾಗ ಇಲ್ಲಿ ಕುತ್ಕೊಂಡಾಗ ಗ್ರಂಥ ತಂದಾಗ, ಓ ನಿನ್ನೆ ಯಾವ್ದು ಹೇಳಿದ್ರು, ಎಲ್ಲಿಗ್ ನಿಲ್ಸಿದ್ರು, ಇವ್ರು ಮುಮುಕ್ಷು ಆಗಕ್ಕಾದ್ರೆ ಸಾಧ್ಯ ಇದೆಯಾ? ಸಿದ್ಧಾರೂಢರ ಹತ್ರ ಎಲ್ಲಾ ಮಹಾತ್ಮರ ಜೀವನವನ್ನ ಓದಿ ಗುರುಗಳ ಹತ್ರ ಎಲ್ಲ ಜ್ಞಾನಕ್ಕಾಗಿ ಬಂದವರು ಅವ್ರು. ಹಗಲಿರುಳು ಬರೀ ಆಗಿದ್ರೆ ಆತ್ಮಜ್ಞಾನ ಆಗದ್ ಕಷ್ಟ ಇದೆ. ಅವರು ಒಂದೊಂದನೇ ಶಿವಪುತ್ರಪ್ಪ ಅವರು ದೇಹ ನಾನಲ್ಲ ಅಂತ ಅದನ್ನ ಒಂದೊಂದು ವರ್ಷ ಗುರುವಿನ ಸಾನ್ನಿಧ್ಯದಲ್ಲಿ ಏನು ವೈರಾಗ್ಯ ನಿಧಿಗಳು, ಅವ್ರಿಗೆ ಏನು ಅವಶ್ಯಕತೆ ಇಲ್ಲ ಮಾಡೋದು ಅಂತವ್ರಿಗೆ ಒಂದೊಂದು ಮೈಗೂಡೋದಿಕ್ಕೆ ಒಂದೊಂದು ವರ್ಷ ಆಗಿದೆ. ನಮಗ್ ಮಾತ್ರ ಆರಾಮಾಗತ್ತೆ ಅಂತ ಹೇಗೆ? ಆ ರೀತಿ ಇಲ್ಲ. ಅದು ಇರೋದೇ ಆ ರೀತಿ ನಿಯಮ. ಮನಸ್ಸಿಗೆ ಒಂದ್ ಮಾತ್ರ ಮಾಡ್ಬೋದು, ಅದು ತೀವ್ರವಾಗಿ ಸಂಸಾರ ಮಾಡ್ಬೋದು, ಇಲ್ಲ ತೀವ್ರವಾಗಿ ಆತ್ಮಜ್ಞಾನ, ಎರಡನ್ನೂ ಮಿಕ್ಸ್ ಮಾಡ್ಕೊಂಡು ಹೋಗ್ತೀನಿ ಅನ್ನೋದು ಆಗಿಲ್ಲ ಇಲ್ಲಿವರೆಗೂ. ಮನಸ್ಸು ಒಂದ್ ಸಾಮರ್ಥ್ಯ ಇದೆ, ತೀವ್ರವಾಗಿ ನೀನ್ ಯಾವ್ದು ಮಾಡ್ತೀಯೋ ಬಾಕಿ ಉದಾಸೀನ ಮಾಡತ್ತೆ. ನೀನು ತೀವ್ರವಾಗಿ ಸಂಸಾರ ಮಾಡ್ತಿದ್ಯಾ, ಆ ವೇದಾಂತ ಜ್ಞಾನ ಶ್ರವಣ ಎಲ್ಲಾ ಉದಾಸೀನ, ಎಲ್ಲಾದ್ರ ಜೊತೆ ಅದೊಂದು ಸಮಯ ಸಿಕ್ಕಿದ್ರೆ ಇದೊಂದು, ಇಲ್ಲ ಅಂದ್ರೆ ಒಂದು ರೂಢಿ ಆಗ್ಬಿಟ್ಟಿರತ್ತೆ, ದಿನ ಇದನ್ ಕೇಳಿದ್ರೆ ಒಳ್ಳೇದು ಈ ತರ ಅಲ್ಲ. ಆತ್ಮಜ್ಞಾನ ಪಡೆಯೋನು ಹೇಗಿರ್ಬೇಕು, ಅವನು ಇಂದ್ರಿಯ ಮನಸ್ಸುಗಳು ಬುದ್ಧಿ ಎಲ್ಲವೂ ಬಹಳ ಸ್ವಚ್ಛ ಸ್ವಚ್ಛ. ಯಾಕೆ ಅವರದು ಸಂಸಾರದ ಮೋಹ ಮಮಕಾರಗಳ ಮನಸ್ಸು ಬುದ್ಧಿ ವಿಚಾರ ಮಾಡಕ್ಕೆ ಬಿಡಲ್ಲ. ಏನಾದ್ರು ವಿಚಾರ ಮಾಡಕ್ ಹೋಗ್ತೀನಿ ಅಂದ್ರೆ ಜಗ್ಗತ್ತೆ ಅವೆಲ್ಲವೂ. ಹೆಂಡತಿ ಬರ್ತಾರೆ, ಮಕ್ಳು, ಅವ್ರು ಯಾರು ಹೊರಗಡೆ ಅವ್ರು ಬರ್ತಿಲ್ಲ, ಒಳಗಡೆ ಅವರೆಲ್ಲಾರು ಇದ್ದಾರೆ. ಅದು ನನಗೆ ನೆನಪು ಮಾಡಕ್ಕೆ ಬಿಡಲ್ಲ ಆತ್ಮಚಿಂತನೆಗೆ. ಅದಕ್ಕೆ ಯಾವ್ದನ್ನ ತೀವ್ರ ಮಾಡ್ತಿರ್ತೀನಿ ಅದು ಬೇರೆನ ಗೌಣ ಮಾಡುತ್ತೆ. ಸಂಸಾರವನ್ನ ತೀವ್ರವಾಗಿ ಮಾಡ್ತಿರ್ತೀನಿ ಬೆಳಗಿಂದ ರಾತ್ರಿವರೆಗೂ. ಪ್ರವಚನ ಅದಕ್ಕೆ ಜ್ಞಾಪಕ ಬರಲ್ಲ, ಜ್ಞಾನ ಚಿಂತನ ಅದಕ್ಕೆ ಬರಲ್ಲ. ಜ್ಞಾನ ಚಿಂತನವನ್ನ ತೀವ್ರವಾಗಿ ಮಾಡ್ತಿದ್ರೆ ಪ್ರಪಂಚ ಇರುತ್ತೆ, ನನ್ನ ಅನುಭವ ಬರೋದಿಲ್ಲ. ಎಷ್ಟು ಸುಲಭ, ಅದೇ ಮನೇಲೇ ಇರ್ತೀನಿ, ಅಲ್ಲೇ ಇರ್ತೀನಿ. ಅದೇ ಹೇಳಿದ್ವಲ್ಲ, ಒಂದು ವ್ಯಸನಿ ಇರ್ತಾನಲ್ಲ, ಅದೇ ಮನೇಲೇ ಇರ್ತಾನ. ಅವನೇನು ಎಲ್ಲವನ್ನು ಬಿಟ್ಟು ಇವರೆಲ್ಲ ಬೈತಾ ಇದಾರೆ ಮಾಡ್ತಾ ಇದಾರೆ ಅಂತ ಅವನೆಲ್ಲೂ ಹೋಗಲ್ಲ. ಒಂದು ಕುಡಿತದ ಅಭ್ಯಾಸ ಇದೆ ಅಂತಾರೆ ಉದಾಹರಣೆಗೆ. ಅವನು ಎಷ್ಟಾರು ಮನೆಯವ್ರು ಬೈಲಿ, ಮನೆಯವ್ರು ಬಹಳ ಕಷ್ಟದಲ್ಲಿದ್ದಾರೆ, ಅವರೆಲ್ಲ ಉಪವಾಸ ಇದ್ದಾರೆ, ಆದ್ರೂ ಅವನು ಅದನ್ನ ಲಕ್ಷ್ಯ ಕೊಡ್ತಾನ. ಅವನು ಅವ್ರೆಲ್ಲಾರು ಹೇಳ್ದಾಗ ಹೌದು ಹೌದು ತುಂಬಾ ಕೇಳೇ ಬಿಟ್ನೇನೋ, ಇನ್ಮೇಲೆ ನಾಳೆಯಿಂದ ಅವನೇನು ಮುಟ್ಟೋದೇ ಇಲ್ವೇನೋ ಕುಡಿಯೋದೇ ಇಲ್ವೇನೋ ಅನ್ನಂಗಿರ್ತಾನೆ. ಅವನು ಪೂರ್ತಿ ಹಂಗೆ ಇರ್ತಾನೆ. ತನಗ ಅನಿಸ್ತು ಅಂತಷ್ಟೇ ಎಲ್ಲಾರನ್ನು ಬಿಟ್ಟು ಕಾಯ್ತಾ ಇರ್ತಾನೆ. ಅವನ್ ಮನಸ್ಸು ಹಗಲೆರಡು ಹೇಗ್ ಅದ್ರದ್ದು ಪರಿತಪಿಸ್ತಾ ಇರುತ್ತೆ. ಅವನೆಲ್ಲಾರು ಮಲಗದನ್ನ ನೋಡ್ಕೊಂಡು ಎಲ್ಲಾರು ಇಲ್ದೇ ಇದ್ದಾಗ ಹೋಗ್ತಾನೆ. ಮತ್ ಯಾವ್ದೇ ಕಾಡಲ್ಲಿ ಹೋಗ್ ಬಿಡ್ಲಿ, ಅಲ್ಲಿ ಹುಡ್ಕೊಂಡು ಹೋಗ್ತಾನೆ ಅದನ್ನ. ಯಾವ್ದೇ ಬೇರೆ ದೇಶಕ್ಕೆ ಹೋಗ್ಲಿ, ಯಾವ್ದೇ ಊರ್ಗ್ ಹೋಗ್ಲಿ, ಅವನಿಗೆ ಯಾವ ಚಳಿ ಈಗ ನಾನು ಮಾಡಲ್ಲ ಅಂತಾನ. ಅವನಿಗೇನಾದ್ರೂ ಬೇಸಿಗೆಗಾಲ ಪ್ರಭಾವ ಆಗತ್ತ, ಮಳೆ ವಿಪರೀತ ಮಳೆ ಬರ್ತಿದೆ, ನಾನು ಮಳೆಗಾಲದಲ್ಲಿ ಯಾರು ಕುಡಿಯೋದೇ ಬಿಟ್ಬಿಟ್ರು, ಅವ್ರ ಏನು ವ್ಯಸನಿಗಳೆಲ್ಲಾರು ಅವ್ರವ್ರ ಮನೇಲಿದ್ದಾರೆ. ಯಾಕೆಂದ್ರೆ ವಿಪರೀತ ಮಳೆ ಅಂತ ಏನಾದ್ರು ಇದೆಯಾ? ಅವ್ರು ಯಾವ್ದೂ ಅವ್ನಿಗೆ ಅಡ್ಡ ಬರಲ್ಲ. ಯಾಕೆ? ತೀವ್ರತೆನೇ ಅಷ್ಟು ತೀವ್ರತೆ ಇದೆ. ಅವ್ರು ಯಾವ ಚಳಿ, ಮಳೆ, ಇದು ಹೆಂಡತಿ, ಮಕ್ಕಳು, ದೇಶ, ಕಾಲ್ ಯಾವ್ದು ಬರ್ತಿಲ್ಲ, ಯಾವ್ದೋ ಒಂದು ಸಣ್ಣ ವ್ಯಸನಕ್ಕೆ. ಇನ್ನ ಆತ್ಮಜ್ಞಾನ ಪಡೆಯೋನಿಗೆಲ್ಲ ಬಹಳ ತೊಂದರೆ ಆಗ್ತಿದೆ ಅಂದ್ರೆ ಎಲ್ಲ ತೊಂದರೆ ಇರ್ಬೇಕಲ್ಲ ನನ್ನ ಚಿಂತನೆಯಲ್ಲಿ, ನನ್ನ ಸಾಧನೆಯಲ್ಲಿ ಎಲ್ಲೋ ನನಗೆ ಇರ್ಬೇಕು. ನನಗೆ ಏನಾದ್ರು ತೊಂದರೆ ಆಗ್ತಿದೆ ಅಂದ್ರೆ ನನ್ನ ತೀವ್ರತೆಯಲ್ಲಿ ಕಡಿಮೆ ಇದೆ, ನನಗೆ ಸ್ಪಷ್ಟತೆ ಇಲ್ಲ ಬ್ರಹ್ಮಜ್ಞಾನವನ್ನ ಪಡಿಬೇಕು ಅಂತ, ಇಲ್ಲ ಅದ್ರ ಬಗ್ಗೆ ವಿಪರೀತಿಯಾಗಿ ಇಚ್ಛೆ ಇಲ್ಲ, ಇದೊಂದೇ ಕಾರಣ. ಹಾಗಾಗಿ ಆ ವಿಪರೀತ ಇಚ್ಛೆನ ಯಾವಾಗ್ಲೂ ಕಡಿಮೆ ಮಾಡ್ಕೋಬಾರ್ದು. ಸಂಸಾರದಲ್ಲಿ ಅವುಗಳಲ್ಲೆಲ್ಲ ಕಡಿಮೆ ಮಾಡೋದೇ ಬಹಳ. ಅವನ್ನೆಲ್ಲ ನಮ್ಮನ್ನ ಇನ್ನೇನ್ ಸ್ವಲ್ಪ ಒಂದ್ ಸಣ್ಣ ಕಿಡಿ ಬಂದಿರುತ್ತೆ, ಶ್ರವಣವನ್ನ ಕೇಳಿದಾಗ ಮಾಡಿದಾಗ ಒಂದ್ ಸಣ್ಣ ಕಿಡಿ, ಹೌದು ಆತ್ಮಜ್ಞಾನ ಪಡಿಬೇಕು ಅನ್ನೋದು ಒಂಚೂರು ಬಂದಿರುತ್ತೆ. ಆಗ್ಲೇ ಅದೆಲ್ಲ ಬಂದು ಈ ಕೌದಿ ಹಾಕದಂಗೆ ಮಕ್ಕಳು, ಹೆಂಡತಿ, ದುಡ್ಡು ಅವೆಲ್ಲವೂ ಅದನ್ನ ಬಂದಿರೋ ಕಿಡಿನೂ ಆರಿಸ್ಬಿಡತ್ತೆ. ಹಾಗಾಗಿ ಸಾಧಕ ಆಗಿರೋನು ತಾನೇ ಅದಕ್ಕೊಂದ್ ಬೇಲಿ ಹಾಕೊಂಡು ಯಾರು ಆ ರೀತಿ ಸ್ಪಷ್ಟವಾದ ಇಚ್ಛೆ, ಬಹಳವಾದ ತೀವ್ರವಾದ ಇಚ್ಛೆಯನ್ನ ಮಾಡಿ ಗುರುಗಳ ಹತ್ರ ಪ್ರಾರ್ಥನೆ ಮಾಡಿದ್ರೆ ಆಗ ಇದು ಗೊತ್ತಾಗತ್ತೆ ನಾನ್ ಬಳಲಿಕೆ ಮಾಡ್ಕೋತಿದ್ದೀನಿ ಅಂತ. ಇಲ್ಲ ಅಂದ್ರೆ ಬಳಲಿಕೆ ಅಂತ ಗೊತ್ತಾಗಲ್ಲ. ಬೊಮ್ಮವ ನರಿವೆನೆಂದು ಬಳಲುವರು ತಮ್ಮ ನೇತಿಗಳೆದು ಅನ್ಯವನ್ ಆಗಿ ಚಿಂತನನೇ ಬರಲ್ಲ. ಮುಮುಕ್ಷು ಇರ್ಲಿಲ್ಲ ಅಂದ್ರೆ ನನಗೆ ಚಿಂತನನೇ ಬರಲ್ಲ. ಹಾಗಾಗಿ ಅವ್ರು ಅದನ್ನ ಹೇಳ್ತಿದ್ದಾರೆ, ನನ್ನನ್ನ ಬಿಟ್ಟು ಎಲ್ಲಾ ಕಡೆ ಹುಡುಕ್ತಿರ್ತೀನಿ, ಹೆಂಡತಿಯಲ್ಲಿದೆ, ಮಕ್ಕಳಲ್ಲಿದೆ, ದುಡ್ಡಲ್ಲಿದೆ, ಇದು ನನಗೆ ಪ್ರಾಕ್ಟಿಕಲ್ ಅನಿಸ್ತಿರತ್ತೆ. ಹಾಗೆ ಅದಕ್ಕೆ ನಾನು ಅದ್ರ ಕಡೆ ಅಷ್ಟು ತೀವ್ರವಾಗಿ ನನ್ನ ಮನಸ್ಸುಗಳು, ಇಂದ್ರಿಯಗಳು ಎಲ್ಲವೂ ಯಾಕೆ ಅಷ್ಟನ್ನ ಬಯಸುತ್ತೆ ಅಂದ್ರೆ ನನಗೆ ಹೌದು ಹೌದು ಅನ್ಸುತ್ತೆ. ಹೌದು, ಹೆಂಡತಿ ಆರಾಮಿದ್ರೆ ನನ್ಗೆ ಆರಾಮು, ಗಂಡ ಆರಾಮಿದ್ರೆ ನನ್ಗೆ ಆರಾಮು, ಮಕ್ಳು ಆರಾಮಿದ್ರೆ ನನ್ಗೆ ಆರಾಮು, ದುಡ್ಡು ಬಂದ್ರೆ ನನ್ಗೆ ಆರಾಮು, ಅಲ್ಲೆಲ್ಲಾ ನನಗ್ ಸುಖ ಇದೆ ಅಂತ ನನಗೆ ಅದು ಬಳಲಿಕೆ ಅಂತ ಏನ್ ಮಾಡಿದ್ರು ಗೊತ್ತಾಗಲ್ಲ. ಹಾಗಾಗಿ ತಮ್ಮ ನೇತಿಗಳೆದು ಅದ್ರಲ್ಲೆಲ್ಲಾ ಬಳಲಿಕೆ ಇದೆ, ನೀನ್ ಆತ್ಮವಸ್ತು ಇದೆಯಾ, ಇವುಗಳಲ್ಲೆಲ್ಲಾ ನೀನ್ ಎಷ್ಟು ನೀನು ತೊಡಕೊಂಡಿರ್ತೀಯಲ್ಲ, ಈ ಮೊಸಳೆ ಮೇಲೆ ಕುತ್ಕೊಂಡು ನಾನ್ ನದಿ ದಾಟ್ತೀನಿ ಅಂತೆಲ್ಲ ಆ ರೀತಿ ಮೊಸಳೆ ಮೇಲೆ ಕೂತಿರೋರು ಯಾರಾದ್ರೂ ನದಿ ದಾಟಕ್ ಆಗತ್ತಾ? ಎಷ್ಟು ಅಪಾಯ ಇದೆ. ಹಾಗೆ ಈ ದೇಹಾದಿಗಳು, ಈ ಇಂದ್ರಿಯಾದಿಗಳು, ಈ ಮನಸ್ಸು, ನನ್ನ ಸಂಸ್ಕಾರಗಳು, ನಾನು ಅದ್ರ ಮೇಲೆ ಕುತ್ಕೊಂಡು ನಾನು ಜೀವನ ಮಾಡ್ತಿದ್ದೀನಿ. ಆದ್ರೆ ನನಗೆ ಏನೋ ಪ್ರಜ್ಞೆ ಬರ್ತಿಲ್ಲ, ಅದು ಬಹಳ ಡೇಂಜರ್ ಅಲ್ಲಿ ಇದ್ದೀನಿ ನಾನು, ಬಹಳ ಅಪಾಯ ಸ್ಥಿತಿಯಲ್ಲಿ ಇದ್ದೀನಿ ನಾನು, ಇದ್ಯಾವುದು ನನ್ನ ಸ್ಥಿತಿನೇ ಅಲ್ಲ, ಸುಮ್ ಸುಮ್ನೆ ನಾನು ಅದ್ರಲ್ಲಿ ಇದ್ದೀನಿ, ಮತ್ ಬಳಲಿಕೆನೂ ಮಾಡ್ಕೋತಾ ಇದ್ದೀನಿ. ಅದನ್ನ ಹೇಳ್ತಿದ್ದಾರೆ, ಬೊಮ್ಮವ ನರಿವೆನೆಂದು ಬಳಲುವರು ತಮ್ಮ ನೇತಿಗಳೆದು ಅನ್ಯವನೇ ನೋಡಿ ಮನುಜರು. ಅವುಗಳನ್ನೆಲ್ಲೆಲ್ಲ ಇದೆ ಇದೆ ಅಂತೆಲ್ಲ ಸುಮ್ನೆ ಭಾವಿಸಿ ದುಃಖ ಪಡಬೇಡ. ತಿಳಿದು ಮೊದಲು ತತ್ವ ಕುಳವೆಲ್ಲವನು ಸುಲಭವಾಗಿ ನಿಧಾನವಾಗಿ ಈ ರೀತಿಯಾಗಿ ವಿಚಾರ ಮಾಡಿ ನೋಡು. ಇದೇನ್ ನಿನ್ ದೇಹ ಇವೆಲ್ಲ ಇದೆಯಲ್ಲ, ಇವೆಲ್ಲವೂ ಪಂಚಭೂತಗಳಿಂದ ಆಗಿದೆ. ಇದ್ರಲ್ಲಿ ನೀನೇನೂ ಸೃಷ್ಟಿ ಮಾಡಿಲ್ಲ. ಕಣ್ಣನ್ನ ಸೃಷ್ಟಿ ಮಾಡ್ತೀಯ, ಕೈ ಸೃಷ್ಟಿ ಮಾಡ್ತೀಯ, ಏನಾದ್ರೂ ಮಾಡ್ತೀಯ, ದೇಹದಲ್ಲಿ ಯಾವ್ದನ್ನ ಸೃಷ್ಟಿ ಮಾಡ್ತೀಯ? ಒಂದು ಕೂದಲನ್ನು ಸಹ ಸೃಷ್ಟಿ ಮಾಡಕ್ಕಾಗಲ್ಲ.
ಅಂತದ್ದು ನೀನು ಇದೆಲ್ಲವೂ ಪ್ರಕೃತಿಯಿಂದ ಬಂದಿದೆ. ಆದ್ರೆ ನನಗೆ ಎಷ್ಟು ಅಭಿಮಾನ ಇದೆ, ನನ್ ಕಣ್ಣು ಬಹಳ ಸುಂದರವಾಗಿದೆ, ನನ್ನ ದೇಹ ಬಹಳ ಸುಂದರವಾಗಿದೆ, ನಾನು ಕಪ್ಪಿದ್ದೀನಿ, ನಾನು ಬಿಳಿ ಇದ್ದೀನಿ, ದಪ್ಪ ಇದ್ದೀನಿ, ಸಣ್ಣ ಇದ್ದೀನಿ, ಆರೋಗ್ಯ ಇದ್ದೀನಿ, ಕಾಯಿಲೆ ಇದ್ದೀನಿ, ಹಾಗಿದ್ದೀನಿ, ಹೀಗಿದ್ದೀನಿ, ಎಷ್ಟು ದೇಹದ ಮೇಲೆ ಅಭಿಮಾನ. ಅಲ್ಲಿ ಏನೂ ನಾನ್ ಮಾಡಿಲ್ಲ, ಆದ್ರೆ ಅದ್ರ ಮೇಲೆ ಎಷ್ಟು ವಿಪರೀತ ನನಗೆ. ಅದನ್ನ ಹೇಳ್ತಿದ್ದಾರೆ, ತಿಳಿದು ಮೊದ್ಲು ಚೆನ್ನಾಗಿ ತಿಳಿ, ಗುರುವಿನಲ್ಲಿ ಶ್ರದ್ಧೆ ಇಡು, ಅವ್ರು ನಿನ್ನನ್ನೇನೂ ತಪ್ಪು ದಾರಿ ಮಾಡ್ತಿಲ್ಲ, ಅದ್ರೊಳಗಡೆ ಎಷ್ಟಿರ್ತೀಯ ಅಷ್ಟು ಅಪಾಯದಲ್ಲಿ ಇದೆಯಾ ನೀನು. ಮೊದಲು ತಿಳಿದು ತತ್ವ ಕೂಡ ಇದೆಲ್ಲ ತತ್ವದಿಂದ ಆಗಿದೆ ಅನ್ನೋದನ್ನ ಜ್ಞಾನ ಮಾಡ್ಕೋ, ಅದ್ರ ಬಗ್ಗೆ ವಿಚಾರ ಮಾಡು, ಚಿಂತನ ಮಾಡು, ಬರೀ ನಂಬಬೇಡ. ಅವ್ರ ಏನ್ ಹೇಳ್ತಿದಾರಲ್ಲ ಹೌದಾ ಅಲ್ವಾ ನೋಡು, ಈ ಪ್ರಕೃತಿಯಿಂದ ಆಗಿರೋದಲ್ವಾ, ಅದಕ್ಕೆ ಅಲ್ಲಿ ಚಳಿ ಆದ್ರೆ ನನಗ್ ಚಳಿ ಆಗತ್ತೆ, ಪ್ರಕೃತಿಯಲ್ಲಿ ವ್ಯತ್ಯಾಸ ಆಗಿದ್ದೆಲ್ಲ ನನಗಾಗತ್ತೆ, ಯಾಕೆ? ಅದರ ಸೃಷ್ಟಿ ಇದು. ನಾನ್ ಏನೂ ಇದ್ರಲ್ಲಿ ಏನೂ ಮಾಡ್ಕೊಳ್ಳೋ, ಏನ್ ಒಳಗಡೆ ಹಾರ್ಟ್ ಮಾಡ್ತೀನ, ಕಿಡ್ನಿ ಮಾಡ್ತೀನ, ಎಲ್ಲಾ ಕಾರ್ಯಗಳು ಸುಸಂಬದ್ಧ ನಡೀತಿದೆ. ದೇಹದ ಒಳಗಡೆ ಎಲ್ಲಾ ಕಾರ್ಯಗಳು, ಒಂದು ಕಾರ್ಯ ಅದು ನಾವು ಊಹೆ ಮಾಡಕ್ ಆಗೋದಿಲ್ಲ. ದೇಹದ ಒಳಗಡೆ ಎಷ್ಟು ಕಾರ್ಯಗಳು, ಮೆದುಳು, ಏನು ರಕ್ತ ಪರಿಚಲನೆ, ನರನಾಡಿಗಳು, ಏನ್ ಎಲ್ಲವೂ ನಡೀತಿದೆಯಲ್ಲ, ನಾನ್ ಮಾಡ್ತಿದ್ದೀನಿ ಅದ್ರಲ್ಲಿ. ನಾನ್ ಯಾವಾಗ ಪ್ರವೇಶ ಮಾಡ್ತೀನಿ ಅವುಗಳಲ್ಲೆಲ್ಲ ಅಸ್ತವ್ಯಸ್ತ ಆಗತ್ತೆ. ನಿದ್ರಲ್ಲಿ ನಾನೇನೂ ಪ್ರವೇಶ ಮಾಡಲ್ಲ, ಏನು ದೇಹ ಪ್ರಶಾಂತವಾಗಿರುತ್ತೆ ಅಲ್ಲಿ, ಅಲ್ಲೆಲ್ಲವೂ ತಾನೇ ತನ್ನ ಕ್ರಿಯೆಗಳನ್ನೆಲ್ಲಾ ಮಾಡ್ತಿರತ್ತೆ, ಮತ್ತ ಆರಾಮಿರತ್ತೆ. ಅದೆಲ್ಲವೂ ಆ ಪ್ರಕೃತಿಯಿಂದ ಆಗಿದೆ. ನೀನೇನೂ ಮಾಡಿಲ್ಲ, ಸುಮ್ನೆ ಅಭಿಮಾನ ಮಾಡ್ತಿದ್ಯಲ್ಲ, ಅದನ್ನ ಬಿಡು. ಯಾವಾಗ ಅಭಿಮಾನ ನಂದು ಅಂತ ಮಾಡ್ತೀಯಲ್ಲ, ಅದೇ ದುಃಖಕ್ಕೆ ಕಾರಣ. ಅದನ್ನ ಹೇಳ್ತಿದ್ದಾರೆ, ತಿಳಿದು ಮೊದಲು ತತ್ವ ಕೊಡವೆಲ್ಲವನು, ಅದೆಲ್ಲವೂ ತತ್ವದಿಂದ ಆಗಿದೆ, ಆದ್ರಿಂದ ಅದು ನಾನಲ್ಲ. ನೇತಿಗಳೆದು, ಈ ನೇತಿಗಳಿಲೇಬೇಕು, ಇಲ್ಲ ಅಂದ್ರೆ ದುಃಖ ಹೋಗೋದಿಲ್ಲ. ಬರೀ ಬಾಯಿ ಮಾತಿಗೆ ಇದಕ್ಕೆಲ್ಲ ಬಗ್ಗ ಅಂತದಲ್ಲ ಅದು. ಆ ದೇಹ ಭ್ರಮೆ ಇದೆಯಲ್ಲ, ಅದು ವಿಪರೀತವಾಗಿ ಆಳವಾದ ಬೇರಿನಲ್ಲಿದೆ, ನಾನು ಅನ್ನೋ ಬೇರ್ನಲ್ಲಿದೆ. ಹಾಗಾಗಿ ಅದನ್ನ ಬಿಡ್ಲೇಬೇಕು, ನೇತಿಗಳಿಲೇಬೇಕು, ನಾನಲ್ಲ ಅಂತ ಅನ್ಲೇಬೇಕು. ನೇತಿಗಳೆದು ಅನಾತ್ಮಕ, ಇದ್ಯಾವುದು ಆತ್ಮವಸ್ತು ಅಲ್ಲ, ಇದ್ಯಾವುದಕ್ಕೂ ಸತ್ಯತೆ ಇಲ್ಲ, ಇವೆಲ್ಲವೂ ಮರೆಯಾಗತ್ತೆ. ಅನಾತ್ಮಕವೆಂದು ಬಳಿಕ ಅದ್ರ, ಆದ್ರೆ ಅದೆಲ್ಲದಕ್ಕೂ ಆಧಾರ ಆಗಿದ್ದೀನಲ್ಲ, ಆ ಸತ್ಯ ವಸ್ತು ನಾನಿದ್ದೀನಿ, ಆ ಕಡೆ ಲಕ್ಷ್ಯ ಕೊಡು, ಇದ್ರೊಳಗಡೆ ಇರ್ಬೇಡ ನೀನು. ಇದಕ್ಕೆ ಆಧಾರವಾಗಿರುವ ಬ್ರಹ್ಮವಸ್ತು ಇದೆಯಲ್ಲ, ಆ ಅರಿವಿನ ಸ್ವರೂಪ, ಇರಿವಿನ ಸ್ವರೂಪ, ಆನಂದದ ಸ್ವರೂಪ ನಾನೇ ಇದ್ದೀನಿ, ಅಲ್ಲೇ ಇದ್ದೀನಿ, ಅದರ ಆಧಾರದಲ್ಲೇ ಇದ್ದೀನಿ. ಅದನ್ ಬಿಡ್ತೀನಿ, ಇವುಗಳಲ್ಲಿ ದೇಹಾದಿಗಳನ್ನ ನಾನು ಅಂತಿದ್ದೀನಿ, ಅನ್ಬೇಕಾದ್ರೂ ಸಹ ನಾನಿದ್ದೀನಿ, ನಾನು ಆ ಬ್ರಹ್ಮವಸ್ತು ಹಾಗೇ ನಾನು ಇದ್ದೀನಿ. ಆದ್ರೆ ಆ ಕಡೆ ಲಕ್ಷ್ಯ ಗೊತ್ತಾಗ್ತಿಲ್ಲ. ಯಾವ್ದನ್ನ ನಾನು ಇದೀನಿ ಇದೀನಿ ಅಂತಿದ್ದೀನೋ ಅದನ್ನ ದೇಹದಿಂದ ಇದ್ದೀನಿ ಅಂತೀನಿ, ಮನಸ್ಸಿಂದ ಇದ್ದೀನಿ ಅಂತ, ಇದೆಲ್ಲಾ ಭ್ರಮೆ. ಇದಕ್ಕೆಲ್ಲಾ ಒಳಗಧಿಕರಣವೇನಿಪ, ಇದಕ್ಕೆಲ್ಲಾ ಆಧಾರವಾಗಿರುವ ಆ ಬ್ರಹ್ಮವಸ್ತು ನಿರ್ವಿಕಾರ, ಯಾವ ವಿಕಾರಗಳೂ ಇಲ್ಲ, ಅದು ಬ್ರಹ್ಮವಸ್ತು. ಈ ದೇಹಾದಿಗಳಿಗೆ ಮನಸ್ಸಾದಿಗಳಿಗೆ ಎಲ್ಲಾ ವಿಕಾರಗಳು, ನಾನು ನಿರ್ವಿಕಾರ, ಸಮ್ಮಿದುಳಿಮೆ ತಾವೆಂಬ ಈ ವಿವೇಕವನ್ನ ಮಾಡು, ಮಾಡ್ಲೇಬೇಕು.
ವಿವೇಕ ಬರ್ಲಿಲ್ಲ ಆತ್ಮಜ್ಞಾನದ ಮುಂದಿನ ಯಾವ ಸಾಧನೆಯೂ ಬರಲ್ಲ. ವಿವೇಕ ಬಂದ್ರೆ ನೇತಿಗಳಿಬೋದು. ನೇತಿಗಳಿದೆ ಇದ್ರೆ ಯಾವ ದೇಹದ ದುಃಖ, ಮನಸ್ಸಿನ ದುಃಖ ಯಾವುದೂ ಹೋಗೋದಿಲ್ಲ. ಹಾಗಾಗಿ ಶ್ರವಣವನ್ನ ಕೇಳ್ಬೇಕಾದ್ರೇನೆ ಸಮಾಧಿಯನ್ನ, ಶ್ರವಣಕ್ಕೆ ಸಮಾಧಿಯನ್ನ ಇಲ್ಲೇ ಅನುಭವಿಸ್ಬೇಕು. ಇಲ್ಲಿ ಅನುಭವಕ್ಕೆ ಬಂತು ತಾನು ಮನನಕ್ಕೆ ಪ್ರಾರಂಭ ಆಗುತ್ತೆ. ಆ ಮನನನ ಏನು ಒಂದು ಸಲ ಕೋಟಿ ಪಟ್ಟು ಮಾಡ್ಬೇಕು. ನಮಗ್ ಪುರ್ಸೊತ್ತೇ ಇಲ್ಲ, ಶ್ರವಣಕ್ಕೆ ಪುರ್ಸೊತ್ತಿಲ್ಲ, ಇನ್ ಮನನಕ್ಕೆಲ್ಲಿ ಏನಿಲ್ಲ. ಎಲ್ಲಾ ಕೋಟಿ ಲಕ್ಷ ಜನ ಏನ್ ಜಗತ್ತು ಹೋಗ್ತಿದೆಯಲ್ಲ ಆ ರೀತಿ ಅದ್ರ ಜೊತೆ ನಾನು ಹೋಗಿ ಎಲ್ಲಾ ಕಸದ ಜೊತೆ ನಾನು ಕಸ ಆಗಿ ಯಾವ ಜನ್ಮಕ್ಕೆ ಏನ್ ಜನ್ಮಕ್ಕೆ ಹೋಗ್ತೀನೋ ಎಲ್ಲಿ ಹೋಗ್ತೀನೋ ಯಾರೂ ಹೇಳೋರಿಲ್ಲ. ಹೇಳಿದ್ರು ಯಾರು ಏನು ಮಾಡೋ ಹಾಗಿಲ್ಲ. ಮುಂದಿನ ಜನ್ಮ ಈ ತರ ಹೋಗ್ಬೋದು ಅಂತ ಹೇಳ್ಬೋದು, ಆದ್ರೆ ಯಾರೂ ತಪ್ಸಕ್ಕಾಗಲ್ಲ ಅದನ್ನ. ಹಾಗಾಗಿ ಈಗ್ಲೇ ಆತ್ಮಜ್ಞಾನವನ್ನ ಪಡಿಬೇಕು. ಆ ವಿವೇಕ ಮಾತ್ರ ಆ ವಿವೇಕ ಬರ್ಲಿಲ್ವಾ ಗುರುವಿನಲ್ಲಿ ಬೇಡ್ಕೋಬೇಕು, ಗುರುವಿಗಾಗಿ ಅಳಬೇಕು, ಸತ್ಯಕ್ಕಾಗಿ ಅಳಬೇಕು, ಜ್ಞಾನಕ್ಕಾಗಿ ಅಳಬೇಕು. ಜಗತ್ತಲ್ಲಿ ಯಾವ್ದ್ಯಾವ್ದಕ್ಕೂ ರಾಮಕೃಷ್ಣ ಪರಮಹಂಸರು ಅಂತಾರೆ, ಹೆಂಡತಿಗಾಗಿ ಅಳ್ತೀವಿ, ಹೆಂಡತಿ ಸರಿ ಇಲ್ಲ, ಗಂಡ ಸರಿ ಇಲ್ಲ, ಮಕ್ಕಳು ಸರಿ ಇಲ್ಲ, ದುಡ್ಡಿಲ್ಲ, ಬಡತನ ಬಂದಿದೆ, ಇಂಥ ಜಾತಿ ಇದೀನಿ, ಎಲ್ಲದಕ್ಕೂ ಅಳ್ತೀನಿ. ದೇವ್ರನ್ನ ಪಡಿಬೇಕು ಅಳೋದು ಅಂದ್ರೆ ಮಾತ್ರ ಬೇಡ ಅಂತಂದ್ರೆ ಹೆಂಗೆ? ಯಾಕೆ ಉದ್ಧಾರ ಆಗೋ ಲಕ್ಷಣ ಇಲ್ಲ ಅಂತ, ಉದ್ಧಾರ ಆಗೋ ಪುಣ್ಯ ಇಲ್ಲ, ಅದಕ್ಕೇನೆ. ಹಾಗಾಗಿ ಆ ವಿವೇಕ ಬರ್ಬೇಕು ಅಂದ್ರೆ ಗುರುವಿನಲ್ಲಿ, ಗುರುವಿನ ಸಂಪತ್ತು ಆತ್ಮಜ್ಞಾನ, ಗುರುವಿನ ಕರುಣೆಯಿಂದನೇ ಆಗೋದದು. ಗುರು ಕರುಣೆ ಇಲ್ಲದೆ ಯಾವುದೂ ಆಗೋದಿಲ್ಲ. ಗುರು ಸ್ಮರಣೆಯೇ ಅದಕ್ಕೆ ಸಾಧನ. ಗುರು ಸ್ಮರಣೆ ಯಾರ ಹೃದಯದಲ್ಲಿ ಗುರುಗಳಿರ್ತಾರೋ ಅಲ್ಲಿ ಆತ್ಮಜ್ಞಾನ ತಾನೇ ಸ್ಫುರಿಸಕ್ ಪ್ರಾರಂಭ ಆಗುತ್ತೆ. ಆ ಗುರುಭಕ್ತಿ ಎಲ್ಲವನ್ನೂ ಮಾಡಿಸುತ್ತೆ. ಗುರುಭಕ್ತಿಗೆ ಅಪಾರ ಸಾಮರ್ಥ್ಯ. ನಿನಗೆ ಯಾವ ಶಾಸ್ತ್ರವೂ ನಿನಗೆ ಅನುಭವ ಬರ್ತಿಲ್ಲ, ಏನು ಆಗ್ತಿಲ್ವಾ, ಗುರುಭಕ್ತಿ ಮಾಡು, ಎಲ್ಲವೂ ಅದನ್ನ ಪರಮಾನುಭವ ಬೋಧೆಯಲ್ಲಿ ಅದನ್ನೇ ಹೇಳ್ತಾರೆ ಅವರು ನಿಜಗುಣ ಶಿವಯೋಗೀಶ್ವರರು. ಅರಸದೆ ಗುಣದೋಷವನ್ನು ಯೋಗಿ ವರನೊಳು ಮಾಡು ನೆರೆ ಭಕ್ತಿ. ನೆರೆ ಭಕ್ತಿ ಮಾಡ್ಬೇಕು. ಸುಮ್ನೆ ಸ್ವಲ್ಪ ಕಾಟಾಚಾರದ ಭಕ್ತಿ ಮಾಡಿ, ನನಗೂ ದೊಡ್ಡ ಸಿದ್ದೇಶ್ವರ ಸ್ವಾಮೀಜಿ ಅವ್ರು ಗೊತ್ತು, ಅವ್ರ ಹತ್ರ ಹೋಗಿದ್ದೀನಿ, ನಮಸ್ಕಾರ ಮಾಡಿದೀನಿ, ಅವ್ರು ನನ್ ಪ್ರೀತಿ ಮಾಡ್ತಾರೆ, ಇಷ್ಟಕ್ಕೆ ಆತ್ಮಜ್ಞಾನ ಆಗೋದಿಲ್ಲ. ನಾನು ಅವರಿಗೆ ನನ್ನ ಬದುಕನ್ನ ಸಮರ್ಪಣೆ ಮಾಡ್ಬೇಕು. ದೇಹ, ಇಂದ್ರಿಯ, ಮನಸ್ಸು, ಭಾವ ಎಲ್ಲದಲ್ಲೂ ಗುರು ತುಂಬಿರ್ಬೇಕು. ಇಲ್ಲ ಅಂದ್ರೆ ಆತ್ಮಜ್ಞಾನ ಆಗೋದಿಲ್ಲ. ಅಂತ ಗುರುಗಳ ಸ್ಮರಣೆ ಮಾಡೋದ್ರಿಂದ ಈ ವಿವೇಕ ಪ್ರಾರಂಭ ಆಗತ್ತೆ. ವಿವೇಕ ಪ್ರಾರಂಭ ಆದ್ರೆ ನೇತಿಗಳಿಬೋದು, ಇಲ್ಲಾಂದ್ರೆ ಆಗಲ್ಲ. ಅದೇ ನಾನೇ ತಾನೇ ಕಳ್ಳ, ಅದನ್ನ ರಮಣ ಮಹರ್ಷಿಗಳು ಹೇಳ್ತಾರೆ, ಆ ನಾನನ್ನದೇ ದೊಡ್ಡ ಕಳ್ಳ, ಅದೇ ಇನ್ನೊಂದು ತಾನೇ ಕಳ್ಳಾಗಿ ಓ ಕಳ್ಳ ಕಳ್ಳ ಅಂತ ಇನ್ನೊಂದು ಕೇಳ್ತಿರತ್ತೆ. ಹಾಗೆ ಅದೇ ಮನಸ್ಸೇನೆ ತಾನೇ ಎರಡಾಗಿ ತಾನೇ ತಾನಲ್ಲ ಅಂತಿರುತ್ತೆ, ತಾನೇ ಆಗಿರುತ್ತೆ. ಒಟ್ಟೆ ಈ ನಾನು ಏನ್ ಮಾಡಿದ್ರು ಬ್ರಹ್ಮ ವಸ್ತುವಿನ ಕಡೆ ಹೋಗೋದಕ್ ಬಿಡೋದಿಲ್ಲ. ಈ ನಾನ್ ಅನ್ನೋದು ಪೂರ್ತಿ ಹೋಗ್ಲೇಬೇಕು ಅಂತಿದ್ರೆ ಆ ವಿವೇಕ ಬೇಕೇ ಬೇಕು. ವಿವೇಕ ಬೇಕು ಅಂದ್ರೆ ಗುರುಭಕ್ತಿ ಮಾಡ್ಲೇಬೇಕು. ಆ ಸುವಿವೇಕವನ್ನ ಹಿಡಿದ್ರೆ ಯಾರಿಗೆ ವಿವೇಕ ಪ್ರದಾನ ಆಗತ್ತೆ, ಯಾರಿಗೆ ವಿವೇಕ ಜಾಗೃತಿ ಆಗತ್ತೆ, ಅವರು ಈ ನೇತಿಗಳಿದ್ದಾರೆ. ಇದನ್ನೆಲ್ಲ ದೇಹ ನಾನಲ್ಲ, ಆಗ ದೇಹದ ಅನುಭವ ಯಾವುದೂ ನನಗಿರೋದಿಲ್ಲ. ಮೊದಲು ಶ್ರವಣದಲ್ಲೇ ಅದನ್ನ ಅನುಭವಿಸ್ಬೇಕು. ಶ್ರವಣದಲ್ಲಿ ಅನುಭವಿಸಿದ್ರೆ ಮುಂದೆ ಗೊತ್ತಾಗತ್ತೆ ಮನನ ಮಾಡೋದಿಕ್ಕೆ, ಇಲ್ಲ ಅಂದ್ರೆ ಗೊತ್ತಾಗಲ್ಲ. ಶ್ರವಣದಲ್ಲೇ ದೇಹದ ಅನುಭವ ನನಗಿರ್ಬಾರ್ದು, ಕೂತಿರುವ ಅನುಭವ ನನಗಿರ್ಬಾರ್ದು, ಕೇಳಿಸ್ತಾ ಇರುವ ಅನುಭವ ನನಗಿರ್ಬಾರ್ದು. ಯಾಕೆ ಅಂದ್ರೆ ಸತ್ಯ ವಸ್ತುವಿನಲ್ಲಿ ಇದ್ಯಾವುದೂ ಇಲ್ಲ. ಮತ್ ನಾನಲ್ಲ ಅಂದ್ರೆ ನನಗೆ ಹೆಂಗ ಅದರದ ಅನುಭವ ಇರತ್ತೆ? ನೀನು ನಾನಲ್ಲ, ನಿನಗಾಗುವ ಅನುಭವಗಳೆಲ್ಲ ನನಗ್ಯಾಕಾಗತ್ತೆ? ನಿನ್ ದೇಹದೊಳಗಡೆ ಏನಾದ್ರೂ ನಿನಗಾಗ್ತಿರ್ಬೋದು, ನನಗ್ಯಾಕಾಗತ್ತೆ? ನಾನಲ್ಲ. ಹಾಗೆ ನನ್ನ ದೇಹ ನಾನಲ್ಲ. ಈ ಅನುಭವ ಕೇಳ್ತಾ ಇದ್ದಾಗ್ಲೇನೆ ಅನುಭವ ಬಂದ್ರೆ ಮುಂದೆ ಮನನಕ್ಕೆ ಮತ್ತೆ ಇದ್ ಬಂದ ತಕ್ಷಣ ಪೂರ್ತಿ ಬಂತು ಅಂತಿಲ್ಲ, ಬರುತ್ತೆ ಹೋಗುತ್ತೆ. ಯಾಕಂದ್ರೆ ದೇಹ ಭ್ರಮೆ ವಿಪರೀತ ಇದೆ, ಬಂದಂಗ್ ಮಾಡುತ್ತೆ ಹೋಗುತ್ತೆ. ದೇಹ ನಾನಲ್ಲ ಅಂದ್ರೆ ನನಗೆ ಕೇಳಿಸ್ಬಾರ್ದು, ಏನ್ ಗುರುಗಳು ಹೇಳ್ತಿದಾರೋ ಅದು ಕೇಳಿಸ್ಬಾರ್ದು, ಗುರುಗಳು ಕಾಣಿಸ್ಬಾರ್ದು. ಯಾಕೆ? ಅವೆಲ್ಲವೂ ದೇಹದೊಳಗಡೆ ಇದೆ. ಇಂದ್ರಿಯಗಳಾಗ್ಲಿ ಕೇಳೋದು, ನೋಡೋದು, ವಿಚಾರ ಮಾಡೋದು ಎಲ್ಲವೂ ಯಾವ್ದ್ರಲ್ಲಿದೆ? ದೇಹದೊಳಗಡೆ ಇದೆ, ಜೀವನೊಳಗಡೆ ಇದೆ. ಆ ಜೀವನೇ ನಾನಲ್ಲ ಅಂದ್ರೆ ನನಗೆ ಹೆಂಗ್ ಕೇಳತ್ತೆ, ನನಗೆ ಹೆಂಗೆ ಕಾಣಿಸತ್ತೆ, ನನಗೆ ಹೆಂಗೆ ಬುದ್ಧಿ ಇದೆ, ನನಗೆ ಯಾವ ಮನಸ್ಸಿದೆ? ಜೀವನೇ ನಾನಲ್ಲ. ಹಾಗೆ ಆ ಅನುಭವ ಬರ್ಲೇಬೇಕು. ಅದೇ ಶ್ರವಣಕ್ಕೆ ಸಮಾಧಿ. ನನಗಿದೇ ಅನುಭವ ಇಲ್ಲ, ಇನ್ ಪಕ್ಕದಲ್ಲಿ ಇವ್ರು ಕೂತಿದ್ದಾರೆ, ಅವ್ರು ಕೂತಿದ್ದಾರೆ, ಇಂಥ ಮನೇಲಿ ಇದೀನಿ, ಇಂಥ ಪ್ರವಚನದಲ್ಲಿ ರೂಮ್ ಕೂತಿದೀನಿ, ಚಳಿ ಆಗ್ತಿದೆ, ಸೊಳ್ಳೆ ಇವ್ರು ಅಲ್ವೇ ಅಲ್ಲ, ಇನ್ನು ಪ್ರಾರಂಭನೇ ಆಗಿಲ್ಲ. ದೇಹ ನಾನಲ್ಲ ಅನ್ನುವ ಅನುಭವ ಎಂತ ದೊಡ್ಡ ಅನುಭವ. ಆ ಅನುಭವ ಬರ್ಲೇಬೇಕು ಮೊದಲಿಗೆ, ಅದನ್ನ ನೇತಿಗಳಿಲೇಬೇಕು. ಇಲ್ಲಾಂದ್ರೆ ಮುಂದೆ ಹೋಗೋದ್ ದೊಡ್ಡ ವಿಷಯ ಅಲ್ಲ. ಮುಂದೆ ಸೂತ್ರಗಳನ್ನ ಹೇಳ್ಕೊಂಡು ಹೋಗೋದೇನಲ್ಲ. ಪ್ರಾರಂಭ ಇರೋದೇ ಈ ದೇಹ ಭ್ರಮೆಯ ಮೇಲೇನೆ. ಈ ದೇಹ ಭ್ರಮೆ ಇರೋದು ಅಹಂ ಭ್ರಮೆ ಮೇಲೆ ನಿಂತಿದೆ. ಇಡೀ ಈ ಜೀವನೇ ನಾನಲ್ಲ, ಈ ಅನುಭವ ಕೇಳ್ತಾ ಇರ್ಬೇಕಾದ್ರೇನೆ ಬರ್ಬೇಕು. ಕೇಳ್ತಾ ಇದ್ದಾಗ್ಲೇ ಯಾರು ಶ್ರವಣಕ್ಕೆ ಸಮಾಧಿಯನ್ನ ನಾವು ಅನುಭವಿಸ್ತೀವೋ ಮುಂದೆ ಮನನ ತಾನೇ ಯಾವಾಗ ಈ ಮನಸ್ಸಿಗೆ ಅಹಂಕಾರಕ್ಕೆ ಅದರದ ಸ್ಪರ್ಶ ಆಗತ್ತೆ. ಶ್ರವಣಕ್ಕೆ ಸಮಾಧಿಯಲ್ಲಿ ಈ ದೇಹ, ಮನಸ್ಸು, ಹಿಂದೆ ಬುದ್ಧಿ ಇವೆಲ್ಲವೂ ತಣ್ಣಗಾಗತ್ತೆ. ಆಗ ಆ ಆತ್ಮವಸ್ತುವಿನ ಸ್ಫುರಣೆ ಆಗತ್ತಲ್ಲ, ಆಗ ಪುನಃ ಮನನಕ್ಕೆ ಆ ಸ್ಫುರಣೆ ನನಗೆ ಪುನಃ ಇರೋದಕ್ಕಾಗಲ್ಲ. ಈ ದೇಹಾದಿಗಳಲ್ಲಿ ನನಗೆ ಮನನ ಮಾಡ್ಬೇಕು, ನಾನು ಆತ್ಮವಸ್ತುವನ್ನ ಅನುಭವಿಸ್ಬೇಕು ಅನ್ನುವ ತೀವ್ರತೆ ಉಂಟಾಗತ್ತೆ. ಆಗ ತಾನೇ ನಿಧಿಧ್ಯಾಸನ ಬರುತ್ತೆ. ಹಾಗಾಗಿ ಶ್ರವಣವನ್ನೇ ನೆರೆ ಕೇಳು, ಚೆನ್ನಾಗಿ ಕೇಳೋದು. ಕೇಳೋದ್ರಿಂದ ವಿವೇಕ ಬಂದು ನೇತಿಗಳೆದು ಇವೆಲ್ಲವೂ ನಾನಲ್ಲ, ದೇಹ ನಾನಲ್ಲ ಅಂದ್ರೆ ನನಗೆ ಹಸಿವೆ ತೃಷೆಗಳಿರ್ಬಾರ್ದು. ಅದನ್ನ ಬರೀ ಬಾಯಿ ಮಾತಲ್ಲಿ ಬಳಸಿದ್ರೆ ಏನೂ ಪ್ರಯೋಜನ ಆಗಲ್ಲ. ಅದು ದೇಹಕ್ಕೆ ಹಸಿವೆ ಆಗ್ತಿದೆ, ಮನಸ್ಸಿಗೆ ಹಸಿವೆ ಆಗ್ತಿದೆ, ನಾನೆಲ್ಲಿರೋದು ಅಲ್ಲೇ ಇದ್ದು ಅಲ್ಲೇ ಮಾತಾಡೋದು. ಅದರಿಂದ ಏನೂ ನನ್ನ ಯಾವ ಸುಖ ದುಃಖಗಳು ಹೋಗೋದಿಲ್ಲ. ದೇಹಕ್ಕೆ ಏನಾದ್ರೂ ನನ್ನ ಅನುಭವದಲ್ಲಿ ಇರಬಾರ್ದು. ದೇಹಕ್ಕೆ ಚಳಿ ಆಗ್ತಿದೆ, ಮಳೆ ಏನಿಲ್ಲೆಲ್ಲ ಕೂತಿದೀನಿ, ಸೊಳ್ಳೆ ಕಚ್ತಿದೆ, ಯಾಕೆ ದೇಹ ನಾನಲ್ಲ ಅಂದ್ರೆ ನನಗೆ ಅದ್ರ ಅನುಭವ ಗೊತ್ತಿರಬಾರ್ದು.
ದೇಹಕ್ಕೆ ನಾನು ಈ ರೀತಿ ಆಗ್ತಿದೆ, ನನಗೆ ಹಾಗಾಗ್ತಿದೆ, ಕಾಯಿಲೆ ಬಂದಿದೆ, ಹಸಿವೆ ತೃಷಗಳೆಲ್ಲದಕ್ಕಿಂತ ದೇಹಕ್ಕೆ ಹಸಿವೆ ಆಗಿರ್ಬೇಕು, ನನ್ನ ಅನುಭವದಲ್ಲಿ ಇರಬಾರ್ದು. ಈ ಅನುಭವ ಬರ್ಲೇಬೇಕು. ಈ ಅನುಭವ ಬರ್ಲಿಲ್ಲ ಯಾವ ಸುಖ ದುಃಖಗಳು ಹೋಗೋದಿಲ್ಲ. ಅದನ್ನ ಅವ್ರಿಗೆ ನಿಧಾನ ಕೇಳ್ತಿದ್ದಾರೆ. ಏನು ದೇಹ ನಾನು, ಜೀವ ನಾನು ಅಂತೆಲ್ಲ, ಇದೆಲ್ಲವೂ ಆ ಪಂಚಭೂತಗಳಿಂದ ಆಗಿದೆ. ಇವುಗಳು ನೀನಲ್ಲ, ಇದಕ್ಕಾಧಾರವಾಗಿರುವ ಆ ಬ್ರಹ್ಮ ವಸ್ತು ನೀನು. ನಿನ್ನೆ ಪ್ರಕ್ರಿಯೆನ ಹೇಳಿದ್ರು, ಜಾಗರಣದೊಳು ಕನಸಿನೊಳು ನಿದ್ರೆಯೊಳು ಬೇರಾಗಿ ಬಾಧೆ ಪಡುವ. ಸುಮ್ ಸುಮ್ನೆ ನೀನು ಎಚ್ಚರದಕ್ ಬರ್ತೀಯ, ಎಚ್ಚರದ ಜೀವ ಆಗ್ತೀಯ, ದೇಹಾದಿಗಳನ್ನ ನೀನೇ ಸೃಷ್ಟಿ ಮಾಡ್ಕೋತೀಯ, ಅಲ್ಲೇ ನೀನ್ ಎಲ್ಲಾರ್ನೂ ಸೃಷ್ಟಿ ಮಾಡ್ಕೊಂಡು ಅವ್ರ ಜೊತೆ ಎಲ್ಲಾ ಸುಖ ದುಃಖ ಅನ್ಭವಿಸ್ಕೊಂಡ್ ಕನಸಿಗೆ ಹೋಗ್ತೀಯ. ಕನಸಿಗೆ ಹೋಗಿ ಅಲ್ಲೊಂದು ಜಗತ್ತನ್ನ ಸೃಷ್ಟಿ ಮಾಡ್ಕೊಂಡು ಅಲ್ಲೆಲ್ಲ ಹೆಂಡತಿ ಮಕ್ಳುಗಳೆಲ್ಲ ಮಾಡ್ಕೊಂಡ್ ಅಲ್ಲೂ ಅನ್ಭವಿಸ್ತೀಯ. ಅಲ್ಲೂ ಏನ್ ಬಹಳ ಆರಾಮಿರುತ್ತಾ, ಅಲ್ಲೂ ಸುಖ ದುಃಖ ಅನ್ಭವಿಸ್ತೀಯ. ನಿದ್ರೆಲಿ ಏನೋ ಪ್ರಜ್ಞೆ ಇಲ್ಲದೆ ಮಲ್ಕೋತೀಯ. ಎಚ್ಚರಕ್ ಬರ್ತೀಯಾ, ಇಲ್ಲೊಂದ್ ಜೀವ ಆಗಿ ಇಲ್ಲೊಂದೆಲ್ಲ ಸೃಷ್ಟಿ ಮಾಡ್ಕೋತೀಯ, ಎಲ್ಲ ಅನ್ಭವಿಸ್ತೀಯ. ಕನಸಿಗೆ ಹೋಗ್ತೀಯಾ, ನಿದ್ರೆಗೆ ಹೋಗ್ತೀಯ. ಹಿಂಗೆ ನೀನ್ 80 ವರ್ಷ ಈ ಮೂರ್ ಅವಸ್ಥೆನೆ ಇಡೀ ನನ್ನ 80 ವರ್ಷ ಎಚ್ಚರ ಆಗೋದು, ಕನಸಿಗೆ ಹೋಗೋದು, ನಿದ್ರೆ ಮಾಡೋದು. ಇದನ್ ಬಿಟ್ಟು ಬೇರೆ ಏನಿದೆ? ಇಡೀ ಎಚ್ಚರದಲ್ಲೇ ನನ್ನ ಬದುಕೆಲ್ಲ ಇರೋದು. ಅದನ್ ಬಿಟ್ಟು ಇನ್ನೆಲ್ಲೂ ಇಲ್ಲ ನನ್ನ ಜೀವನ. ಎಚ್ಚರದಲ್ಲೇ ಗುರುಗಳು, ಸತ್ಸಂಗ, ಶ್ರವಣ, ಏನೇನ್ ಹೆಂಡತಿ, ಮಕ್ಕಳು, ಜೀವನ, ಏನೇನ್ ಮಾತಾಡ್ತೀನಿ ಎಲ್ಲ ಎಚ್ಚರದಲ್ಲೇ. ಏನ್ ಬಹಳ ಅದ್ಭುತ ಅದ್ಭುತ, ಬಹಳ ಸತ್ಯ ಸತ್ಯ ಅನ್ನಂಗ್ ಮಾಡ್ತೀನಿ. ನಿದ್ರೆಗೆ ಹೋದ ತಕ್ಷಣ ಹೊರ್ಟೋಗ್ತೀನಿ. ಎಲ್ಲಿ ಹೋಗ್ತೀನೋ ಗೊತ್ತಿಲ್ಲ. ಇವನ್ ಪೂರ್ತಿ ಮರೆ ಆಗ್ಲೇಬೇಕು. ಮರೆ ಆದ ನಿದ್ರೆ ಬಂತು, ನಿದ್ರೆಲಿ ಏನೂ ಪ್ರಜ್ಞೆ ಇಲ್ದಿರಂಗ್ ಮಲಗ್ದೆ. ಪುನಃ ತಿರ್ಗಾ ನಾನೇ ಹೋದೆ ಕನಸಿಗೆ, ಅಲ್ಲೊಂದ್ ಸೃಷ್ಟಿ ಮಾಡ್ಕೊಂಡೆ. ಅಲ್ಲೂ ಇದೇ ರೀತಿ ತೀವ್ರವಾಗಿ ಎಲ್ಲವನ್ನೂ ಮಾಡ್ದೆ. ಅಲ್ಲೂ ಎಲ್ಲ ಗುರುಗಳು ಬಂದ್ರು, ಅಲ್ಲೂ ಶ್ರವಣ ಕೇಳ್ದೆ, ಅಲ್ಲೂ ಎಲ್ಲ ಪ್ರವಚನ ಮಾಡ್ದೆ, ಅಲ್ಲೂ ಎಲ್ಲ ಕೇಳಿ ಮಾಡಿ ಇದೇ ರೀತಿ ಅಲ್ಲೂ ಅನುಭವಿಸ್ದೆ. ಪುನಃ ಎಚ್ಚರಕ್ಕೆ ಬಂದೆ. ಈ ಎಚ್ಚರದವನಿದ್ದಾಗ ನಿದ್ರೆಯವನಿರಲ್ಲ, ನಿದ್ರೆ ಕನಸು ಎರಡೂ ಇಲ್ಲ. ಈ ಕನಸು ಬಂದಾಗ ಎಚ್ಚರದವನು ಇಲ್ಲ, ನಿದ್ರೆಯವನು ಇಲ್ಲ. ಈ ಮೂರು ಬೇರೆ ಬೇರೆಯವರೇ ಇದಾರಲ್ಲ, ಏನ್ ಒಬ್ನೇನೆ ಪಕ್ ಪಕ್ಕ ಪಕ್ ಪಕ್ಕ ಇರ್ತೀವ? ಈಗ ಎಚ್ಚರದವ್ ನಾನು ಇದೀನಿ, ನನ್ ಪಕ್ಕ ಕನಸವನೊಬ್ಬ ಇದ್ದಾನೆ, ನಿದ್ರೆಯವನೊಬ್ಬ ಇದ್ದಾನೆ ಅಂತ ಏನಾರು ಇದೆಯಾ? ನಾನೇ ಎಚ್ಚರ ಆಗ್ತೀನಿ, ನಾನೇ ಕನಸಿಗೆ ಹೋಗ್ತೀನಿ, ನಾನೇ ನಿದ್ರೆ ಮಾಡ್ತೀನಿ. ಮೂರಲ್ಲೂ ಸುಮ್ ಸುಮ್ನೆ ಓಡಾಡ್ತಾ ಇರ್ತೀನಿ, ಕಷ್ಟ ಪಡ್ತಿರ್ತೀನಿ. ಎಚ್ಚರದಲ್ಲೂ ವಿಪರೀತ ಕಷ್ಟ, ಹೆಂಡತಿ ಮಕ್ಕಳು ಗಂಡಂದೆಲ್ಲ ಕಷ್ಟ ಪಡ್ತೀನಿ. ನಿದ್ದೆ ಹೊರ್ಟೋಗ್ತೀನಿ, ಪ್ರಜ್ಞೆ ಇಲ್ದಿರ ಮಲ್ಗಿರ್ತೀನಿ, ತಿರ್ಗಾ ಕನ್ಸಿಗೆ ಹೋಗ್ತೀನಿ. ಇದೇ ಗಂಡ ಇಲ್ಲಿರೋ ವಾಸನೆಗಳಿಂದಾನೆ ಅಲ್ಲೊಂದ್ ಸೃಷ್ಟಿ ಮಾಡ್ಕೊಂಡು ಅಲ್ಲೆಲ್ಲಾ ನಾನೇ ಗಂಡನೂ ಆಗ್ತೀನಿ, ಹೆಂಡ್ತಿನೂ ಆಗ್ತೀನಿ, ಮಕ್ಕಳು ಆಗ್ತೀನಿ, ಊರ್ನೆಲ್ಲ ಮಾಡ್ಕೋತೀನಿ, ಅಲ್ಲೂ ಅನುಭವಿಸ್ತೀನಿ. ಮೂರಲ್ಲೂ ಬಾಧೆ ಪಡ್ತಾ ಇರ್ತೀನಿ. ಎಲ್ಲಾದ್ರೂ ಆರಾಮಿದ್ಯಾ ಆರಾಮಿದ್ಯಾ ಅಂತ ಗೊತ್ತಾಗೋದು ಇಲ್ಲ ನಿದ್ರೆಯಲ್ಲಿ, ಪ್ರಜ್ಞೆನೇ ಇರಲ್ಲ ಅಲ್ಲಿ. ಯಾವ ರೀತಿ ಎಚ್ಚರ ಕನಸು, ಜಾಗರಣದೊಳು ಕನಸಿನೊಳು ನಿದ್ರೆಯೊಳು ಬೇರಾಗಿ ಬಾಧೆ ಪಡುವ.
ಮೂರಲ್ಲೂ ಬಾಧೆ ಪಡ್ತಾ ಇರ್ತೀನಿ. ಬೇರಾಗಿ ಬಾಧೆ ಪಡುವ ವಿಶ್ವಾದಿ ಜೀವನ, ಇವ್ರ ಹೆಸರುಗಳನ್ನ ಕೊಟ್ಟಿದಾರಷ್ಟೇ. ಎಚ್ಚರದಲ್ಲಿ ನೀನೇನ್ ಇವಾಗ ಏನ್ ಇದ್ದೀನಿ, ಕೂತಿದ್ದೀನಿ, ಪ್ರವಚನಕ್ಕೆ ಬಂದಿದ್ದೀನಿ ಏನಂತೆಲ್ಲ, ಇವನೇ ಎಚ್ಚರದ ಜೀವ. ನೀನು ನಿದ್ರೆ ಬಂದ್ರೆ ನೀನ್ ಇಲ್ವೇ ಇಲ್ಲ. ಇಡೀ ಎಚ್ಚರದ ನೀನ್ ಎಲ್ ಮಲಗಿದ್ಯಾ, ಆ ಮನೆ ಇಲ್ಲ, ಆ ಹೆಂಡತಿ ಮಕ್ಕಳಿಲ್ಲ, ನಿನ್ನ ದುಡ್ಡಿಲ್ಲ, ನಿನ್ನ ಕರ್ತವ್ಯ ಕರ್ಮಗಳಿಲ್ಲ, ನೀನ್ ಏನೇನ್ ಏನೇನ್ ಭಾವಿಸಿದ್ದೆ, ಇಡೀ ನಿನ್ ಎಚ್ಚರದ ಬದುಕೆ ಪೂರ್ತಿ ವಾಶ್ ಔಟ್. ಒಂದು ಚೂರು ಅದ್ರದ್ದು ಏನೂ ಕುರುಹು ಇಲ್ಲ. ಕುರುಹು ಇಲ್ದೆ ಆರಾಮ ನಿದ್ದೆ ಹೊಟ್ಟೋಗ್ತೀಯಲ್ಲ. ಏನ್ ಇಲ್ಲಿ ಬಿಡಕ್ಕೆ, ಏನ್ ಅರ್ಧ ಗಂಟೆ ಮನೆ ಬಿಡಕ್ಕೆ ಏನ್ ಬಹಳ ಕಷ್ಟ ಪಡ್ತೀಯ. ಅಯ್ಯೋ ನನ್ ಮಕ್ಳು ಬಂದಿಲ್ಲ, ಹೆಂಡತಿ ಇದಾಗಿದೆ, ಹಂಗಾಗಿದೆ, ಅರ್ಧ ಗಂಟೆ ಒಬ್ರು ಅವರೆಲ್ಲ ಯಾರು ಅಲ್ಲಿ ಇಲ್ಲಿ ಹೋದ್ರೆ ಬಹಳ ಪರದಾಡ್ತೀಯಲ್ಲ. ನಿದ್ರೆಗೆ ಇವ್ರನ್ನೆಲ್ಲ ಆರಾಮಾಗಿ ಬಿಟ್ಟು ಹೊರ್ಟೋಗ್ತೀನಲ್ಲ, ಮತ್ತೆ ಕ್ಷಣಕ್ಕೆ ಇವರೆಲ್ಲಾರು ಹೊರ್ಟೋಗ್ತಾರೆ, ಆರಾಮ್ ಇರ್ತೀನಿ. ಮತ್ತೆ ಅಲ್ಲೇ ನಾನು ಬಹಳ ಭಯ ಪಡ್ತೀನಿ, ನಾನು ಇವ್ರನ್ನೆಲ್ಲ ಬಿಟ್ಟು ಹೋಗ್ತಿದೀನಿ ಅಂತ. ಇನ್ನೂ ಖುಷಿ, ಇನ್ನೂ ನನ್ಗೆ ಯಾವಾಗ ನಿದ್ರೆ ಬರಲ್ಲ, ಯಾವಾಗ ನಿದ್ರೆ ಮಾಡ್ತೀನೋ ಅಂತ ಇರ್ತೀನಿ. ಹಾಗಾದ್ರೆ ಇವ್ರನ್ನೆಲ್ಲಾ ಬಿಟ್ಟು ಅಲ್ಲಿ ಹೋಗ್ತೀನಿ, ಕನಸಿಗೆ ಹೋಗ್ತೀನಿ, ಮೂರಲ್ಲೂ ಬಾಧೆ ಪಡ್ತಾ ಇರ್ತೀನಿ. ಈ ಎಚ್ಚರದವನಿರೋನ್ಗೆ ವಿಶ್ವಜೀವ, ಕನ್ಸಲ್ಲಿರೋನ್ಗೆ ತೈಜಸ ಜೀವ, ನಿದ್ರೆಯಲ್ಲಿರೋನ್ಗೆ ಪ್ರಾಜ್ಞ ಜೀವ. ಮೂರು ಹೆಸರುಗಳನ್ನ ಕೊಟ್ಟಿದಾರಷ್ಟೇ. ನನ್ನ ಅನುಭವನೇ. ನಾನೇ ಈಗ ಏನಿದ್ದೀನಿ, ನಾನೇ ಎಚ್ಚರದಲ್ಲಿ ಕುತ್ಕೊಂಡು ಪ್ರವಚನ ಹೇಳ್ತಿದ್ದೀನಿ, ಮಾಡ್ತಿದ್ದೀನಿ, ಎಲ್ಲ ಕೇಳ್ತಿದ್ದೀನಿ. ಗುರುಗಳು, ಸಾಧನೆ, ನನ್ ಜೀವನ, ಹುಟ್ಟದಾಗಿಂದ ಬಾಲ್ಯ, ತಂದೆ ತಾಯಿ, ಮನೆ, ಊರು ಎಲ್ಲಾ ಏನೇನ್ ಮಾತಾಡ್ತಾ ಇದ್ದೀನಿ ಎಚ್ಚರದವನು. ಇವನ್ ಒಂದೇ ಕ್ಷಣಕ್ಕೆ ನಿದ್ರೆ ಹೊರಟೋಗ್ತೀನಿ ನಾನು. ನನಗಾಗಿ ಏನೂ ಅನುಭವ ಇಲ್ಲ ಎಚ್ಚರದ್ದು. ಎಚ್ಚರದ ಮನೆ ಗೊತ್ತಿಲ್ಲ, ಹೆಂಡತಿ ಗೊತ್ತಿಲ್ಲ, ಮಕ್ಳು ಗೊತ್ತಿಲ್ಲ, ಗುರುಗಳು ಗೊತ್ತಿಲ್ಲ, ಸಾಧನೆ ಗೊತ್ತಿಲ್ಲ, ಏನು ಇವ್ರು ಗೊತ್ತಾಗದೆ ಇದ್ರೆ ನಿದ್ರೆ ಬರೋದು. ಎಚ್ಚರದ ಏನಾದ್ರು ಸ್ವಲ್ಪ ಇದಾನೆ ಅಂದ್ರೆ ನಿದ್ರೆನೇ ಬರಲ್ಲ. ಇವ್ರು ಪೂರ್ತಿ ವಾಶ್ ಔಟ್ ಆದ್ರೆ ನಿದ್ರೆ, ಏನ್ ಆರಾಮಲ್ಲಿ, ಏನು ಪ್ರಜ್ಞೆ ಇಲ್ಲ. ಕನಸಿಗೆ ಹೋಗಿ ಅಲ್ಲಿ ಇದೇ ರೀತಿ ನಾನೇ ಸೃಷ್ಟಿ ಮಾಡ್ಕೋತೀನಿ, ನನ್ ಮನಸ್ಸೇ ಅಲ್ಲೆಲ್ಲಾ ಸೃಷ್ಟಿ. ಇದೇ ರೀತಿ ಪ್ರವಚನ ಎದ್ದೆ, ಅಲ್ಲೂನು ಅಂದೆ, ಓ ಬೆಳಗ್ಗೆ ಎದ್ದಾಯ್ತು, ಟೈಮ್ ಆಯ್ತು, ನಾನು ಹೋಗ್ಬೇಕು, ಪ್ರವಚನಕ್ಕೆ ಹೋಗ್ಬೇಕು, ಕೇಳ್ಬೇಕು, ಶ್ರವಣವನ್ನ ಕೇಳ್ಬೇಕು, ಗುರುಗಳು ಕೂತಿರ್ತಾರೆ, ಕಾಯ್ತಿರ್ತಾರೆ, ಹೆಂಡತಿ ಮಕ್ಕಳು, ಅವ್ರಿಗೆಲ್ಲರಿಗೂ ಎಲ್ಲ ಹೇಳಿ ನಾನ್ ಪ್ರವಚನಕ್ಕೆ ಹೋಗ್ ಬರ್ತೀನಿ, ಎಲ್ಲ ರೆಡಿ ಮಾಡಿರಿ, ನಾನ್ ಹಿಂಗ್ ಮಾಡ್ತೀನಿ, ಹಂಗ್ ಇಲ್ಲಿ ಏನೇನ್ ಮಾಡ್ತೀನಿ ಎಲ್ಲ ಹಂಗೆ ಕನಸಲ್ಲಿ ಮಾಡ್ದೆ. ಅಲ್ಲಿ ಎಲ್ಲಿ ಬಂದ್ರು ಅವರೆಲ್ಲಾರು, ಅವರೆಲ್ಲ ಇಲ್ಲಿ ಮಲಗಿದಾರೆ ಹೊರಗಡೆ. ನನ್ ಕನಸಲ್ಲಿ ಅವರೆಲ್ಲಾರ್ನು ನಾನೇ ಮಾಡ್ಕೊಂಡು, ಹೆಂಡ್ತಿನೂ ಅಲ್ಲಿ ಮಾತಾಡ್ತಿರ್ತಾಳಲ್ಲ, ಅದು ನಾನೇ ಮಾತಾಡ್ತಿರ್ತೀನಿ, ಮಕ್ಳು ಮಾತಾಡೋದು ನಾನೇ ಮಾತಾಡ್ತಿರ್ತೀನಿ, ಜಗತ್ತನ್ನ ಎಲ್ಲಾ ನಾನೇ ಸೃಷ್ಟಿ ಮಾಡ್ಕೋತೀನಿ. ಮತ್ ಅಲ್ಲೂ ಬಾಧೆ ಪಡ್ತಿರ್ತೀನಿ. ಅಲ್ಲೂ ಹೆಂಡ್ತಿ ಏನೋ ಅಂದ್ರು, ಗಂಡ ಏನೋ ಅಂದ್ರು, ಮಕ್ಳು ಏನೋ ಅಂದ್ರು, ಅಲ್ಲೂ ಬಾಧೆ ಪಡೋದು. ಈ ರೀತಿ ಮೂರ್ ಅವಸ್ಥೆಗಳಲ್ಲಿ ಏನ್ ಬಾಧೆ ಪಡ್ತೀಯಲ್ಲ, ಈ ರೀತಿ ನಿನಗ್ ಗೊತ್ತಾಗ್ತಿದೆ ಅಲ್ವಾ? ಎಚ್ಚರದಲ್ಲಿ ಬಂದು ಹಿಂಗೆಲ್ಲ ಅನ್ಭವಿಸ್ತೀನಿ, ಕನಸಿಗೆ ಹೋಗು ಅನ್ಭವಿಸ್ತೀನಿ, ನಿದ್ರೆಲಿ ನಾನು ಅನ್ಭವಿಸ್ತೀನಿ, ಈ ರೀತಿ ಏನ್ ನಿನಗ್ ಗೊತ್ತಾಗ್ತಿದ್ಯಲ್ಲ, ಆ ಅರಿವಿನ ಕಡೆ ಲಕ್ಷ್ಯ ಕೊಡು. ಪುನಃ ಈ ಮನಸ್ಸು ಏನ್ ಮಾಡುತ್ತೆ, ಇಲ್ಲಿಗೆ ಬಂದ್ಬಿಡುತ್ತೆ, ನೋಡೋದು ತಾನೇ ಆಗಕ್ ಬಂದ್ಬಿಡುತ್ತೆ. ಅದನ್ನ ನಿಧಾನವಾಗಿ ಕೇಳ್ತಾ ಕೇಳ್ತಾ ಅದೇ ವಿವೇಕ, ಆ ವಿವೇಕ ಬರ್ಬೇಕು, ಪ್ರತ್ಯೇಕತೆ ಬರ್ಬೇಕು. ಪ್ರತ್ಯೇಕತೆ ಬರ್ಲಿಲ್ಲ ಮುಂದಿನ ಯಾವ ಸಾಧನೆಗಳು ಮೈಗೂಡಲ್ಲ. ಮೊದಲು ಈ ಪ್ರತ್ಯೇಕತೆ ಆಗ್ಲೇಬೇಕು. ಎಚ್ಚರದ ಜೀವನೇ ನಾನಲ್ಲ, ಅದನ್ನು ನೋಡುವ ಅರಿವು ನಾನು. ಎಚ್ಚರದವನೇ ನಾನಲ್ಲ ಅಂದ್ರೆ ಕೂತಿರೋನು ನಾನಲ್ಲ.
ಕೇಳೋರು ನಾನಲ್ಲ, ಕೇಳುವ ಯಾವ ಶಬ್ದಗಳು ನನಗೆ ಗೊತ್ತಿಲ್ಲ, ಕೇಳಿಸಲ್ಲ. ಯಾಕಂದ್ರೆ ಎಚ್ಚರದವನಿಗೆ ಅದಲ್ಲ. ಎಚ್ಚರದವನಿಗೆ ಮನಸ್ಸು, ಬುದ್ಧಿ, ಅಹಂಕಾರ, ಅವನು ಅವೆಲ್ಲಾನು ಎಚ್ಚರದಲ್ಲಿರೋ ಜೀವನ. ಅವನನ್ನ ನೋಡುವ ಅರಿವು ಏನೂ ಇಲ್ಲ. ಆ ಅರಿವು ನಾನು, ಆ ಇರುವು ನಾನು, ಆನಂದ ನಾನು, ನಿತ್ಯವಾಗಿರುವವನು ನಾನು, ಪೂರ್ಣ ವಸ್ತು ನಾನು. ಇವುಗಳೆಲ್ಲವೂ ಅರಿವು ಇರುವು ಇಲ್ಲದೆ ಇರುವಂತದ್ದು ದೇಹಾದಿಗಳು. ಎಚ್ಚರದವನಿಗೆ ಅರಿವಿಲ್ಲ, ಕನಸವನಿಗೂ ಅರಿವಿಲ್ಲ, ನಿದ್ರೆಯವರಿಗೂ ಅರಿವಿಲ್ಲ. ನಾನು ಅದನ್ನು ಅರಿಯುವ ಅರಿವು ನಾನು. ಈ ರೀತಿ ಪ್ರತ್ಯೇಕತೆ ಆಗ್ಬೇಕು. ಯಾವಾಗ ಈ ಪ್ರತ್ಯೇಕತೆ ಬರುತ್ತೆ ಆಗ ಇದರಿಂದ ನನಗೇನು ಸುಖ ದುಃಖಗಳು ಹಾಗಂತ ನಿಧಿಧ್ಯಾಸನದಲ್ಲೇ ಎಲ್ಲಾ ದುಃಖಗಳು ಹೋಗಲ್ಲ. ನೋಡಿದಾಗ ಹೋದಂಗಾಗಿರುತ್ತೆ, ಪುನಃ ಅವುಗಳು ಬರುತ್ತೆ. ಆ ನಿಧಿಧ್ಯಾಸನದಿಂದನೂ ಮುಂದೆ ಹೋಗ್ಬೇಕು. ಆದ್ರೆ ಮೊದಲು ಈ ಸಾಕ್ಷಿ ಅನುಭವ ಬರ್ಲೇಬೇಕು. ಸಾಕ್ಷಿ ಅನುಭವ ಬಂದಾಗ್ಲೇ ಮುಂದಿನ ಸಾಧನೆಗಳು, ಮುಂದೆ ಏನ್ ತೂರ್ಯ, ತೂರ್ಯಾತೀತ ಎಲ್ಲವೂ ನಂತರ ಗೊತ್ತಾಗುತ್ತೆ. ಈಗ ಇಲ್ಲಿ ಕೊನೆಯಲ್ಲಿ ಹೇಳ್ತಿದ್ದಾರೆ, ಸ್ವಗತ ಸಜಾತಿ ವಿಜಾತಿಗಳು, ಸ್ವಗತ ಭೇದ. ನಮ್ಮಲ್ಲಿ ಸ್ವಗತ ಭೇದ ಇದೆ. ನನ್ನಲ್ಲಿ ನನಗೆ ಕೈ ಬೇರೆ, ಕಾಲ್ ಬೇರೆ, ಕಣ್ಣು ಬೇರೆ, ಕಿವಿ ಬೇರೆ, ಇವೆಲ್ಲವೂ ಬೇರೆ ಬೇರೆ. ನನ್ನಲ್ಲೇ ಎಷ್ಟು ಭೇದಗಳಿದೆ ಅಲ್ವಾ? ಡಾಕ್ಟರ್ ಹತ್ರ ಹೋದ್ರೆ ಗೊತ್ತಾಗುತ್ತೆ ಎಷ್ಟು ನಮ್ಮೊಳಗಡೆ ಭೇದಗಳಿದೆ, ಎಷ್ಟು ಪಾರ್ಟ್ಸ್ ಗಳಿದೆ ಅಂತೆಲ್ಲ. ಹಾಗೆ ನನ್ನೊಳಗಡೆ ಸ್ವಗತ ಭೇದ, ಸಜಾತಿ ಭೇದ. ಈಗ ನಾನು ಇದ್ದೀನಿ, ನೀನು ಇದೀಯ, ನಾನು ಪಂಚಭೂತಗಳದೇ, ನೀನು ಆದ್ರೆ ನಾನು ಬೇರೆ, ನೀನ್ ಬೇರೆ. ನಾನೀಗ ನಾನು 5 ರೊಟ್ಟಿ ತಿನ್ಬೋದು, ನೀನ್ 10 ರೊಟ್ಟಿ ತಿಂತೀಯ. ಆ ರೀತಿ ಎಲ್ಲವೂ ಇಬ್ರು ಪಂಚಭೂತಗಳದೇನೆ, ನಾವಿಬ್ರು ಅದೇ ರೀತಿ. ಆದ್ರೆ ಇಬ್ರಲ್ಲೂ ಭೇದಗಳಿದೆಯಲ್ಲ, ಅದು ವಿಜಾತಿ ಭೇದ. ಇಬ್ರು ಮನುಷ್ಯರೇನೆ. ಇದು ವಿಜಾತಿ ಸಜಾತಿ ಭೇದ, ವಿಜಾತಿ ಭೇದ. ನಾವು ಇದೀವಿ, ನಮ್ಮಾಗೆ ಮರ ಗಿಡ ಪಕ್ಷಿಗಳು ಅವೆಲ್ಲ ಬೆಟ್ಟ ಗುಡ್ಡ ಎಲ್ಲ ಇದೆ, ಅದು ವಿಜಾತಿ ಭೇದ. ಭೇದ ಭಾವನೆಗಳು ಸಹಜವಾಗಿ ತಮಗಿಲ್ಲದೆ ಆತ್ಮವಸ್ತುವಿನಲ್ಲಿ ಈ ರೀತಿಯಾದ ಯಾವ ಭೇದಗಳು ಇಲ್ಲ. ಸಜಾತಿ ಸ್ವಗತ ಭೇದ, ಹೇಗೆ ನನ್ನಲ್ಲಿ ಭೇದಗಳಿದೆಯಲ್ಲ ಆ ರೀತಿ ಆತ್ಮವಸ್ತುವಿನಲ್ಲಿ ಇಲ್ಲ. ಸಜಾತಿ ಭೇದ, ನಾನು ನೀನು ನನ್ನ ಇಬ್ರು ಮನುಷ್ಯರಿದ್ರೂನು ಭೇದ ಇದೆಯಲ್ಲ, ಆ ರೀತಿ ಭೇದಗಳಿಲ್ಲ. ವಿಜಾತಿ ಭೇದ, ಈ ಯಾವ ಮೂರು ಭೇದಗಳು ಸಹಜವಾಗಿ ನನಗೆ ಇರುವೇ ಇಲ್ಲ. ತಮಗಿಲ್ಲದೆ ಗಗನದಂತವಿರಳಹ, ಆಕಾಶದಂತೆ ಬಯಲಾಗಿರುವ ನನ್ನ ಸ್ವರೂಪ. ನನ್ನ ಸ್ವರೂಪ ಯಾವ್ದಿದೆ? ನಾನು ಬಯಲಿನ ಸ್ವರೂಪ ನಾನು. ಅದು ಜಡ ಬಯಲು, ನಾನು ಅರಿವಿನ ಬಯಲು, ನಾನು ಚಿದಾಕಾಶ. ನಿತ್ಯಾನಂದ ಹೇಳ್ತಾರೆ ಚಿದಾಕಾಶ. ನನ್ನ ವಸ್ತು, ನಾನು ಆತ್ಮವಸ್ತು ಹೇಗಿದೆ ಅಂದ್ರೆ ಸತ್ ಚಿತ್ ಆನಂದ ನಿತ್ಯ ಪರಿಪೂರ್ಣ. ನಾನು ಯಾವಾಗಲೂ ಅರಿವಿನ ಸ್ವರೂಪ ಇದ್ದೀನಿ, ಇರಿವಿನ ಸ್ವರೂಪ ಇದ್ದೀನಿ. ನಾನು ಈ ಅಲ್ಪ ಜೀವ ಅಲ್ಲ, ಸಣ್ಣದಾಗಿ ಒಂದೇನೋ ಒಂದು ಭಾವಿಸಿ ಒಂದು ಸಣ್ಣ ದೇಹದೊಳಗಡೆ ಮನಸ್ಸಿನೊಳಗಡೆ ಭಾವದೊಳಗಡೆ ಇರೋರಲ್ಲ ನಾನು. ನಾನು ಬಯಲಿನ ಅರಿವಿನ ಬಯಲು ನಾನು, ನಾನು ಇರಿವಿನ ಬಯಲು, ನಾನು ಆನಂದದ ಬಯಲು, ನಾನು ನಿತ್ಯ ಬಯಲು, ನಾನು ಪೂರ್ಣವಾಗಿದ್ದೀನಿ. ನಾನು ಈ ಅಲ್ಪವಾಗಿ ಇಲ್ಲ, ಸಣ್ಣದಾಗಿ ನಾನು ಇದ್ರೊಳಗಡೆ ಇಲ್ಲ. ನಾನು ಪೂರ್ಣವಾದ ಗಗನದಂತೆ ಅವಿರಳವಹ ಶಂಭುಲಿಂಗವಾದೊಡನೆ ಅಗಲಿಕೆ. ಆ ಶಂಭುಲಿಂಗನಿಂದ ನನಗೆ ಅಗಲಿಕೆ ಆಗಿದೆ ಅಂತ ಅನ್ಕೋಬೇಡ. ಈ ರೀತಿ ಅನ್ಕೊಳ್ಳೋದೇ ನಿನಗೆ ದುಃಖ ಆಗಿರೋದು, ಅದಕ್ಕೆ ನಿನಗೆ ಬಳಲಿಕೆ ಆಗ್ತಿರೋದು. ನನಗೀಗ ಏನ್ ಅನ್ಸಿದೆ, ನಾನ್ ಜೀವ ಇದ್ದೀನಿ, ಒಂದು ದಿನ ಆತ್ಮ ವಸ್ತುವನ್ನ ಅನುಭವಿಸ್ತೀನಿ, ನಾನೀಗ ಅಲ್ಪ ಇದ್ದೀನಿ, ನಾನು ಆ ಪೂರ್ಣ ವಸ್ತುವನ್ನ ಅನುಭವಿಸ್ತೀನಿ, ಅದಕ್ಕೆ ಬಳಲಿಕೆ ಆಗ್ತಿದೆ. ಅದನ್ನ ಅವ್ರು ಅಂತಿದ್ದಾರೆ. ನೀನು ಆ ರೀತಿ ಅಗಲಿಕೆ ನನಗೆ ಇಲ್ವೇ ಇಲ್ಲ, ನಾನಿರೋದೇ ಅರಿವಿನ ಸ್ವರೂಪ, ನಾನಿರೋದೇ ಇರುವಿನ ಸ್ವರೂಪ, ನಾನ್ ಯಾವಾಗಲೂ ಬಯಲಿನ ಸ್ವರೂಪ, ಅರಿವಿನ ಬಯಲು ನಾನು, ಅಬ್ದಿ ಅಪಾರ ಸ್ವರೂಪ ಮಮ, ನಾನ್ ಆನಂದದ ಸಮುದ್ರ, ನಾನು ಇವುಗಳ ಒಳಗಡೆ ಇಲ್ಲ. ಈ ರೀತಿ ಯಾವಾಗ್ಲೂ ಇದೇ ರೀತಿ ಚಿಂತನವನ್ನ ಮಾಡು. ಈ ರೀತಿ ಚಿಂತನ ಮಾಡ್ಲಿಲ್ಲ ಬೊಮ್ಮವ ನರಿವೆನೆಂದು ಬಳಲುವರು, ಸುಮ್ನೆ ಬಳಲಿಕೆ ಮಾಡ್ಕೋತೀಯ ಜೀವನಾಗಿ. ಅದನ್ನ ಇಲ್ಲಿ ಹೇಳಿದ್ರು. ಮುಂದಿನ ಸೂತ್ರ ನಾಳೆ ನೋಡೋಣ. ಓಂ ಪೂರ್ಣಮದಃ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ಓಂ ಶಾಂತಿ ಶಾಂತಿ ಶಾಂತಿ.